Veerasangaiah Sangaiah sir, ಈಗ ಏನು ಈಗ ಕಾರ್ಯಕ್ರಮ ನಾಡ್ದು ಇಪ್ಪತ್ತಾರಕ್ಕೆ ನಡೀತಾ ಇದೆ. ಈ ಕಾರ್ಯಕ್ರಮದ ರೂಪುರೇಷೆಗಳೇನು, ಎಲ್ಲಿಂದ ಜನ ಬರ್ತಾರೆ, ಯಾವ್ಯಾವ ಸಂಘಟನೆಗಳು ಭಾಗವಹಿಸ್ತಾ ಇದ್ದಾರೆ, ಆ ಕಾರ್ಯಕ್ರಮದಲ್ಲಿ ಬ ಬರ್ತಿರ್ತಕ್ಕಂಥ ಲೀಡರು ಅಥವಾ ಭಾಷಣಕಾರರು ಯಾರು, ಈ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕೊಡಿ ಸರ್.
ಇನ್ನು ಜನಸಮೂಹ ಸಮಗ್ರ ನಾಗರಿಕರ ಚಿಂತನೆ ಮಾಡ್ತಕ್ಕಂಥ ಕೆಲಸ ಆಗುವ ಅಗತ್ಯ ಐತೆ ಅನ್ನೋ ಹಿನ್ನೆಲೆಯಲ್ಲಿ ಅದರಲ್ಲಿ ಮುಖ್ಯವಾಗಿ ನಾನು ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ ಏನು ಎದ್ದೇಳು ಕರ್ನಾಟಕ ಪ್ರಾರಂಭ ಆಯಿತು, ಆ ದಿನದಿಂದ ಕೂಡ ಕರ್ನಾಟಕ ರಾಜ್ಯ ರೈತ ಸಂಘ ನನಗೆ ಜವಾಬ್ದಾರಿಯನ್ನು ನೀಡಿತು. ಅದರ ಭಾಗವಾಗಿ ಎದ್ದೇಳು ಕರ್ನಾಟಕದಲ್ಲಿ ನಾನು ಸಂಪೂರ್ಣವಾಗಿ ಅದರ ಕೇಂದ್ರ ಸಮಿತಿ ಸದಸ್ಯನಾಗಿ ಕೂಡ ಕೆಲಸ ಮಾಡ್ತಾ ಇದ್ದೀನಿ. ಅದರ ಮುಂದುವರೆದ ಭಾಗವಾಗಿ ಕಳೆದ ಏಳೆಂಟು ತಿಂಗಳಿಂದ ಏನು ನೂರು ಶ್ರೀಧರ್ ಅವರು ಮಾತಾಡಿದರು, ಈ ಕಲ್ಪನೆಯನ್ನು ನಮ್ಮ ಎದ್ದೇಳು ಕರ್ನಾಟಕದಲ್ಲಿ ಎಲ್ಲ ಹಂಚಿಕೆಯಾಗಿ ವಿಚಾರವನ್ನು ಚರ್ಚೆ ಮಾಡಿ ಚಿಂತನ ಮಂಥನ ಮಾಡಿ ಇದು ಭಾಳ ಸ್ಪಷ್ಟವಾದ ದಾರಿ, ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಇದು ಆಗಲೇಬೇಕು, ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ ಇದನ್ನು ಕೈಗೆತ್ತಿಗೆಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಕನಿಷ್ಠ ಒಂದು ಲಕ್ಷ ಕಾರ್ಯಕರ್ತನ ಒಳಗೊಳ್ಳುವಂಥ, ದೇಶದ ಬಗ್ಗೆ ಜನರ ಬದುಕಿನ ಬಗ್ಗೆ ಯೋಚನೆ ಮಾಡುವಂಥ ಒಂದು ಸರಿಯಾದ ಮಾರ್ಗದಲ್ಲಿ ನಡೆಯುವಂಥ ಒಂದು ಲಕ್ಷ ಜನರನ್ನ ತಯಾರಿ ಮಾಡಲೇಬೇಕು ಅಂತಕ್ಕಂಥ ಹಿನ್ನೆಲೆಯಿಂದ ಇದು ಪ್ರಾರಂಭ ಆಯಿತು. ಆಗಲೇ ಎದ್ದೇಳು ಕರ್ನಾಟಕದ ಆರು ಏಳು ಸಾವಿರ ಜನ ಕಾರ್ಯಕರ್ತರು ಗ್ರಾಮೀಣ ಪ್ರದೇಶದಿಂದ ಹಿಡಿದು ನಗರದವರೆಗೂ ಕೂಡ ನಿರಂತರವಾಗಿ ಇದ್ದು ಈ ಕೆಲಸ ಮಾಡಿದ್ದು ಈ ಎದ್ದೇಳು ಕರ್ನಾಟಕದ ಎರಡೂ ಚುನಾವಣೆಗಳಲ್ಲಿ ಸಾಬೀತಾಗಿರ್ತಕ್ಕಂಥ ಅಂಶ. ಇದರ ಮುಂದುವರೆದ ಭಾಗವಾಗಿ ಕಳೆದ ಏಳೆಂಟು ತಿಂಗಳಿಂದ ತಯಾರಿ ನಡೆಸಿ ಈ ಕಲ್ಪನೆಯನ್ನು ಎಲ್ಲ ಸಂಘಟನೆಗಳ ಮುಖಂಡರ ಹತ್ರ ಮಾತಾಡಿ ಅವರು ಕೂಡ ಈ ವಿಚಾರಗಳನ್ನು ಮನವೊಲಿಸಿ ನಂತರ ಅವರೆಲ್ಲರೂ ಕೂಡ ಸ್ಪಷ್ಟತೆಯ ಬಂದ ಮೇಲೆ ಈ ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ವಿ. ದಾವಣಗೆರೆಯಲ್ಲಿ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಅಂತೇಳಿ ನಾವು ದಿನಾಂಕವನ್ನು ನಿಗದಿ ಮಾಡಿದ್ವಿ. ಇದರಲ್ಲಿ ಹತ್ತು ಕನಿಷ್ಠ ಹತ್ತು ಸಾವಿರ ಜನ ಕೆಳಗಡೆಗಿಂದ ಮೇಲುವರೆಗೆ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತನ ಗುರುತು ಮಾಡಿ ಇಲ್ಲಿ ಒಂದು ಕಾರ್ಯಕರ್ತರ ಪಡೆಯನ್ನು ಒಂದು ಸಂಕಲ್ಪ ಮಾಡ್ತಕ್ಕಂಥ ಒಂದು ದೊಡ್ಡ ಕಾರ್ಯಕ್ರಮವಾಗಿ ಇವತ್ತು ನಾವು ಆಯೋಜಿಸಿದ್ವಿ. ಇದಕ್ಕೆ ಆಲ್ ಇಂಡಿಯಾ ಲೆವೆಲ್, ನ್ಯಾಷನಲ್ ಲೆವೆಲಿಂದ ಪರಕಾಲ ಪ್ರಭಾಕರ್ ಅವರು, ಈಗಿನ ಅರ್ಥ ಸಚಿವರಾಗಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಗಂಡ, ಅವರು ಕೂಡ ಭಾಳ ವಿಚಾರವಂತರು, ಅವರನ್ನು ಕೂಡ ಇವತ್ತು ಆಹ್ವಾನ ಮಾಡಿದ್ವಿ. ಹಾಗೆಯೇ ಜಿಗ್ನೇಶ್ ಮೇವಾನಿ ಅವರು ಮತ್ತು ಹಾಗೆಯೇ ಪ್ರಕಾಶ್ ರಾಜ್ ಅವರು, ಡಾಕ್ಟರ್ ಸುನೀಲಮ್ ಅವರು ಸಂಯುಕ್ತ ಕಿಸಾನ್ ಮೋರ್ಚಾದ ಭಾಳ ಪ್ರಮುಖರು, ಕರ್ನಾಟಕದ ಸಾಕ್ಷಿ ಪ್ರಜ್ಞೆಯಾಗಿರ್ತಕ್ಕಂಥ ನಾಡೋಜರಾಗಿರ್ತಕ್ಕಂಥ ಬರಗೂರು ರಾಮಚಂದ್ರಪ್ಪನವರು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಡೆಸಿಕೊಡ್ತಾರೆ. ಪುರುಷೋತ್ತಮ್ ಬಿಳಿಮಲೆ ಅವರು, ಈಗೇನು ನಮ್ಮ ವಿಚಾರವಂತರು, ಅವರು ಕೂಡ ಪುರುಷೋತ್ತಮ್ ಬಿಳಿಮಲೆ ಅವರು ಭಾಗವಹಿಸ್ತಾರೆ.
ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಬಡಗಲಪುರ ನಾಗೇಂದ್ರ ಮತ್ತು ಎಚ್ ಆರ್ ಬಸವರಾಜಪ್ಪನವ್ರು ಬರ್ತಾರೆ ಮತ್ತು ದಲಿತ ಸಂಘಟನೆಯಿಂದ ಮೌಳಿ ಶಂಕರ್ ಇತರ ಅನೇಕ ಮುಖಂಡರು ಇದರಲ್ಲಿ ಭಾಗಿಯಾಗ್ತಾರೆ. ಅದೇ ರೀತಿ ಕೆಳಗಡೆ ಕಾರ್ಮಿಕ ಸಂಘಟನೆಗಳಿಂದ, ವಿದ್ಯಾರ್ಥಿ ಯುವಜನ ಸಂಘಟನೆಯಿಂದ, ಜನಶಕ್ತಿಯಿಂದ ಈ ರೀತಿಯಾಗಿ ಸುಮಾರು ಒಂದು ನಲವತ್ತು ಸಂಘಟನೆಗಳಿಗಿಂತ ಹೆಚ್ಚು ಜನ ಇದರಲ್ಲಿ ಭಾಳ ಪ್ರಮುಖರು ಭಾಗವಹಿಸುವ ಜೊತೆಗೆ ಕೆಳಗಡೆ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೂ ತಯಾರಾಗಿದ್ದಾರೆ. ಪ್ರತಿ ಜಿಲ್ಲಾ, ಪ್ರತಿ ತಾಲೂಕಿಂದ ಈಗಾಗಲೇ ಅವರೇ ಸ್ವಂತ ಹಣದಿಂದ ವೆಹಿಕಲ್ ರೆಡಿ ಮಾಡ್ಕೊಂಡು ಈಗ ತಯಾರಿಯಾಗಿ ನಾಳೆ ಇಪ್ಪತ್ತಾರನೇ ತಾರೀಕು ಬೆಳಗ್ಗೆ ಬೀರಲಿಂಗೇಶ್ವರ ಒಂದು ಏನು ಕ್ರೀಡಾಂಗಣ ಐತಿ, ದೇವಸ್ಥಾನದ ಕ್ರೀಡಾಂಗಣ ಐತಿ, ಅಲ್ಲಿ ಬೃಹತ್ ಸಂಖ್ಯೆಯಲ್ಲಿ ಸೇರಿ ಈ ಸಂಕಲ್ಪ ಯಾತ್ರೆಯನ್ನು ಯಶಸ್ವಿ ಮಾಡಿ ನಂತರ ಇಡೀ ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಒಂದು ಹಳ್ಳಿಗೆ ಐದರಿಂದ ಆರು ಜನ ಸಂಗ್ರಹಿಸಿ ಒಂದು ಲಕ್ಷ ಜನ ಕಾರ್ಯಕರ್ತರನ್ನ ಈ ನಿಟ್ಟಿನಲ್ಲಿ ಆಲೋಚನೆ ಮಾಡಲಿಕ್ಕೆ, ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೆ ಹಾಗೂ ಜನತೆಯ ಬದುಕಿನ ಬಗ್ಗೆ ಆಶೋತ್ತರಗಳಿಗೆ ಪೂರಕವಾಗಿ ಕೆಲಸ ಮಾಡ್ತಕ್ಕಂಥದ್ದನ್ನು ಮುಂದುವರಿಸ್ಬೇಕಂತಕ್ಕಂಥ ಸಂಕಲ್ಪ ಯಾತ್ರೆಯನ್ನು ಇವತ್ತು ನಾವು ತಯಾರಿ ನಡೆಸಿದ್ವಿ. ಹತ್ತರ ಹತ್ತರಿಂದ ಹನ್ನೆರಡು ಸಾವಿರ ಜನ ಭಾಗವಹಿಸ್ತಾರೆ. ಹೌದು, ಹತ್ತು ಸಾವಿರ ಜನ ಅಂತೂ ಪರ್ಟಿಕ್ಯುಲರ್ ಕಾರ್ಯಕರ್ತರೇ ಭಾಗವಹಿಸ್ತಾರೆ.